Prema'skitchrnchroniclesಗೆ ಸ್ವಾಗತ. ನೋಡಿ, ಇಲ್ಲಿ ನಾನು shenga chikki ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾವು ಅಂಗಡಿಯಲ್ಲಿ ಯಾವ ಥರ ತರ್ತೀವಿ ನೋಡಿ ಅದೇ ಥರ. ನನ್ನ ಹತ್ರ ಇಲ್ಲಿ ಯಾವ ಬಟ್ರ್ ಪೇಪರ್ ಆಗಲಿ ಯಾವ ಇರಲಿಲ್ಲ ಫ್ರೆಂಡ್ಸ, ಅದಕ್ಕಾಗಿ ನಾನು ಒಂದು ತಟ್ಟೆಯಲ್ಲಿ ಮಾಡಿ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೂಡ ಎದ್ದು ಬರುತ್ತೆ. ಸ್ವಲ್ಪ ಕಷ್ಟ ಆಗುತ್ತೆ ಏಳುವಾಗ. ಮನೇಲಿ ಏನಿರುತ್ತೋ ಅದರಲ್ಲೇ ನಾನು ಮಾಡಿರೋದ್ರಿಂದ ನಾನು ಹೊರಗಡೆಯಿಂದ ಯಾವುದು ಇದು ಮಾಡೋಕ್ಕೆ ಹೋಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಷ್ಟೇ ಗಟ್ಟಿಯಾಗಿ ಕೂಡ ಬಂದಿದ್ದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ಹಸಿ ಶೇಂಗಾನ ತೊಗೊಂಡಿದ್ದೇನೆ. ಈಗ ಈ ಶೇಂಗಾನ ಹುರ್ಕೋತೇನೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಶೇಂಗಾನ ಈಗ ಇದನ್ನು ಒಂದು ಸ್ವಲ್ಪ ಸ್ಲೋ ಉರಿಯಲ್ಲೇ ಹುರಿತೇನೆ. ಶೇಂಗಾ ಚೆನ್ನಾಗಿ ಹುರ್ಕೋಬೇಕು, ಸಿಪ್ಪೆ ಹೋಗಬೇಕು ನಮಗೆ. ಅಲ್ಲಿವರೆಗೆ ಇದನ್ನು ನಾನು ಹುರ್ಕೋತೇನೆ. ನೋಡಿ, ಇನ್ನೊಂದು ಸ್ವಲ್ಪ ಹುರಿಬೇಕು, ಇನ್ನೂ ಹುರಿದಿಲ್ಲ, ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಸಿಪ್ಪೆಗಳು ಸ್ವಲ್ಪ ಸ್ವಲ್ಪ ಬಿಚ್ಕೊಳ್ಳಿಕ್ಕೆ ಹತ್ತಿದ್ದು. ಸ್ವಲ್ಪ ಸ್ಲೋ ಉರಿಯಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿ ಸಿಪ್ಪೆನೂ ಬಿಚ್ಚಿ ಹೋಗ್ತಾವು ಫ್ರೆಂಡ್ಸ್. ಎಲ್ಲ ಇದರದ್ದು ನೀಟಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಹುರಿದಿದ್ದಾವೆ, ತಕೊಂಡ್ಬಿಡ್ತೇನೆ. ಒಂದು ಪ್ಲೇಟಿಗೆ ಹಾಕಿ ಆರ್ಲಿಕ್ಕೆ ಬಿಡ್ತೇನೆ ಫ್ರೆಂಡ್ಸ. ನಾನಿಲ್ಲಿ ಶೇಂಗಾ ಅರ್ಧ ಕೆ ಜಿ ಶೇಂಗಾನ ಈಗ ಎಲ್ಲ ಕ್ಲೀನ್ ಮಾಡಿ ಈ ಥರ ಒಂದ್ರಾಗ ಎರಡು ಭಾಗ ಆಗ್ಯಾವ ನೋಡಿ, ಇವು ಎಷ್ಟು ಚೆನ್ನಾಗಿ ಕಾಣ್ತಿರ್ಬೋದಲ್ಲ ನಿಮಗೆ. ಒಂದ್ರಾಗ ಎರಡು ಭಾಗ ಈ ಥರ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ನೋಡಿ, ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಬೆಲ್ಲ. ನೋಡಿ, ಇಷ್ಟು ಅರ್ಧ ಕೆ ಜಿ ಶೇಂಗಾಕ್ಕೆ ಅರ್ಧ ಕೆ ಜಿ ಬೆಲ್ಲ, 1 ಟೇಬಲ್ ಸ್ಪೂನ್ನಷ್ಟು ನೀರು. ಇಷ್ಟು ನೀರು ಸಾಕು ಇದಕ್ಕೆ. ನೀರನ್ನು ಜಾಸ್ತಿ ಹಾಕೋಬಾರ್ದು. ಒಂದೇ ಒಂದು ಉಪ್ಪಿಟ್ಟಿನ ಚಮಚೆಯಿಂದ ಅಂದರೆ ಟೇಬಲ್ ಸ್ಪೂನ್ನಷ್ಟು ನಮಗೆ ನೀರು ಸಾಕು. ಇದು ಈಗ ಬೆಲ್ಲ ಎಲ್ಲ ಕರಗಲಿ. ನೋಡಿ, ಈಗ ಬೆಲ್ಲ ಎಲ್ಲ ಕರಗ್ತಾ ಇದೆ. ಆದಷ್ಟು ಗ್ಯಾಸನ್ನು ಸ್ಲೋ ಉರಿಯಲ್ಲೇ ಇಟ್ಕೊಳ್ಳಿ. ಬೆಲ್ಲ ನೀವು ಬೇಕಾದ್ರೆ ನೈಸಾಗಿ ಕುಟ್ಟಿ ಕೂಡ ಹಾಕೋಬೋದು. ಇದು ಕರಗುತ್ತೆ. 1 ಟೇಬಲ್ ಸ್ಪೂನ್ ನೀರು ಹಾಕಿರ್ತೀವಲ್ಲ, ಕೂಡಲೇ ಕರಗುತ್ತೆ ಇದು. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಈಗ ಸ್ವಲ್ಪ ಬೆಲ್ಲ ಕುದಿಬೇಕಿದು, ಕುದೀತಾ ಇದೆ ಈಗ. ಇದು ಒಂದರಿಂದ ಒಂದೂವರೆ ನಿಮಿಷ ಸಾಕು ಕುದ್ರೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆಯಲ್ಲ. ನೋಡಿ, 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ತುಪ್ಪ ಇಲ್ಲ ಅನ್ನೋರು ನೀವು ಇದಕ್ಕೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು.
ಇದನ್ನು ಯಾಕೆ ಹಾಕ್ತಾರೆ ಅಂದರೆ ಶೈನಿಂಗಿಗೋಸ್ಕರ ಹಾಕ್ತಾರೆ. ನೋಡಿ, ಈಗ ಕುದೀತಾ ಇದೆಯಲ್ಲ, ಇದು ಚೆನ್ನಾಗಿ ಕುದೀಲಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಸೋಡಾ ಪುಡಿ ಹಾಕಬೇಕು ಚಕ್ಕೆ ಮಾಡಬೇಕಾದ್ರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಎಲ್ಲ ಹಾಕಿದ ಮೇಲೆ ಇಲ್ಲಿ ಏನು ಶೇಂಗಾ ಇಟ್ಟಿದ್ನೆಲ್ಲ, ಶೇಂಗಾನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೋತೀನಿ. ಇದರೊಟ್ಟಿಗೆ ಎಲ್ಲ ಇದೀಗ ಹೊಂದೋ ಥರ. ನೋಡಿ, ಈಗ ಹದ ಕರೆಕ್ಟಾಗಿ ಬಂದಿದೆ. ಇದನ್ನೀಗ ತೆಗಿತೇನೆ ನಾನು. ಇಲ್ಲಿ ಒಂದು ಇದು ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಈ ಥರ ಆಗಿದೆ. ಈಗ ಇದನ್ನು ಮಾಡ್ತೇನೆ, ಒಂದು ಪ್ಲೇಟಿಗೆ ಹಾಕೋತೇನೆ ಫ್ರೆಂಡ್ಸ್. ಈಗ ಕರೆಕ್ಟಾಗಿದೆ ಹದ. ನೋಡಿ, ಇಲ್ಲಿ ಇದಕ್ಕೆ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್ ನಾನೀಗ. ಇದಕ್ಕೆ ಇದನ್ನು ಹಾಕೊಂಡ್ಬಿಡ್ತೇನೆ ಈಗೆಲ್ಲ. ನೋಡಿ, ಎಷ್ಟು ಕರೆಕ್ಟಾಗಿ ಬಂದಿದೆಯಲ್ಲ ನೋಡಿ, ಎಲ್ಲ ಇದರದ್ದು ತಕ್ಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಹರಡ್ಕೊಳ್ಳಿ ಇದನ್ನು. ಇದರಿಂದ ಹರಡಲಿಕ್ಕೆ ನಿಮಗೆ ಆಗದಿದ್ರೆ ಬೇಗ ಇದು ಗಟ್ಟಿ ಆಗುತ್ತೆ. ನಿಮಗೆ ಹರಡ್ಕೊಳಕ್ಕಾಗದಿದ್ರೆ ನೋಡಿ, ಚಪಾತಿ ಮಾಡೋದಕ್ಕೆ ಸ್ವಲ್ಪ ತುಪ್ಪ ಹಚ್ಚಿದ್ದೇನೆ. ಈ ಥರ ಲಟ್ಟಿಸ್ಕೊಳ್ಳಿ. ತುಂಬ ನಿಮಗೆ ತಿಳುಬೇಕಂದ್ರೆ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನೋಡಿ, ಒಂಚೂರು ಎಲ್ಲಿಯೂ ಅಂಟಲ್ಲ, ಚೆನ್ನಾಗಿ ಬರುತ್ತೆ ಈ ಥರ. ನೋಡಿ, ನಿಮಗೆ ಹೇಗೆ ಬೇಕೋ ಆ ಥರ. ನಿಮಗೆ ತುಂಬಾ ದಪ್ಪ ಬೇಕಂದರೆ ದಪ್ಪ ಮಾಡ್ಕೊಳ್ಳಿ, ತೆಳು ಬೇಕಂದ್ರೆ ತೆಳು ಮಾಡ್ಕೊಳ್ಳಿ. ನೋಡಿ, ಇದು ತುಂಬ ಗಟ್ಟಿ ಆಗೋರಿಗೆ ಬಿಟ್ಟರೆ ಕಟ್ ಮಾಡಲಿಕ್ಕೆ ಬರಲ್ಲ ಫ್ರೆಂಡ್ಸ. ನೀವು ಚಾಕು ಇದ್ರೆ ಮಾಡಿ, ಇಲ್ಲಾಂದರೆ ಈ ಥರ ಪಿಜ್ಜಾ ಕಟರ್ ಇದ್ದರೆ ಅದರಿಂದಾದರೂ ಕಟ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಕಟ್ಟಾಗುತ್ತೆ. ಇದೇ ಥರ ಈಗೆಲ್ಲ ಕಟ್ ಮಾಡ್ಕೊತೇನೆ. ನೋಡಿ, ಈ ಥರ ಈಗ ಕಟ್ ಮಾಡಿದ್ದೀನಿ. ಇನ್ನೂ ಸುಡ್ತಾ ಇದೆ. ಸುಡು ಇರುವಾಗಲೇ ಕಟ್ ಮಾಡಬೇಕು ಫ್ರೆಂಡ್ಸ, ಇಲ್ಲಾಂದರೆ ಇದು ಕಟ್ ಆಗಲ್ಲ ಆಮೇಲೆ ಗಟ್ಟಿ ಆದಮೇಲೆ. ಇದನ್ನು ಒಂದು 10 ನಿಮಿಷ ಆರಲಿಕ್ಕೆ ಬಿಡ್ತೇನೆ ನಾನೀಗ. ನೋಡಿ ಈಗ ಫ್ರೆಂಡ್ಸ, ಈಗ ನೋಡಿ ಎಲ್ಲ ಆರಿದೆ, ಚೆನ್ನಾಗಿದೆ. ನಾನೀಗ ಇದನ್ನು ಎತ್ತುತ್ತಾ ಇದ್ದೀನಿ. ಇಲ್ಲಿ ಚಾಕು ಹಾಕಿ ಇವು ಕರೆಕ್ಟಾಗಿ ಈಗ ನೋಡಿ ಈ ಥರ ಈಗ ಎಲ್ಲವನ್ನು ಎಬ್ಸ್ಕೊತೇನೆ. ಹೇಳ್ತವೆ ಈಜಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಬರ್ತಾ ಇದ್ದಾವೆ. ನೋಡಿ, ನಮ್ಮ ಶೇಂಗಾ ಚಿಕ್ಕಿ ರೆಡಿ ಅದು ಫ್ರೆಂಡ್ಸ್, ಸೂಪರಾಗಿದೆ ಮಾತ್ರ. ನೋಡಿ, ಮೆಜರ್ಮೆಂಟು ಸಹ ಕರೆಕ್ಟಾಗಿದೆ. ನೋಡಿ, ಕರೆಕ್ಟಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.